ಈ ಜೀವ ನಿನಗಾಗಿ ಮುಂದುವರಿದ ಭಾಗ, ಭಾಗ ಇಪ್ಪತ್ತು. ಅಭಿಯ ಮದುವೆ ವಿಷಯ ಗೊತ್ತಾಗಿನಿಂದ ಚಂದ್ರಕಲರವರು ಅಭಿಯ ಮದುವೆ ನಿಲ್ಲಿಸಲು ತಮ್ಮಲ್ಲಾಗುವಂಥ ಪ್ರಯತ್ನಗಳನ್ನು ಮಾಡತೊಡಗಿದರು. ಆದರೆ ಅವರಿಂದ ಅದು ಸಾಧ್ಯವಾಗುತ್ತಿರಲಿಲ್ಲ. ತನ್ನ ರೂಮಲ್ಲಿ ಕೂತು ಅಭಿಯ ಮದುವೆ ಯಾವ ರೀತಿ ನಿಲ್ಲಿಸಬಹುದು ಅನ್ನೋದರ ಬಗ್ಗೆ ಯೋಚನೆ ಮಾಡತೊಡಗಿದರು. ಆಗ ಅಲ್ಲಿಗೆ ಬಂದ ಅನ್ಮೋಲ್, ಮಾಮ್, ಅಭಿ ಹುಡುಗಿ ನಂಬರ್ ಸಿಕ್ತು, ಎಲ್ಲಿ ಕೊಡು ಅಂತ ಖುಷಿಯಿಂದ ಅವರು ಅನ್ಮೋಲನಿಂದ ಆಕೆಯ ನಂಬರ್ ತೆಗೆದುಕೊಂಡರು. ತನ್ನ ಮೊಬೈಲಲ್ಲಿದ್ದ ಸಿಮ್ ತೆಗೆದು ಬೇರೊಂದು ಸಿಮ್ ಹಾಕಿ ಅದರಿಂದ ಐಶ್ವರ್ಯಳಿಗೆ ಕಾಲ್ ಮಾಡಿದರು. ಕಾಲ್ ರಿಸೀವ್ ಮಾಡಿದ ಐಶ್ವರ್ಯ ಅವರ ಜೊತೆ ಮಾತನಾಡತೊಡಗಿದಳು. ಹಲೋ, ಐಶ್ವರ್ಯನಾ? ಹೌದು, ನೀವ್ಯಾರು? ನಾನು ಯಾರಂತ ನಿನ್ಗೆ ಬೇಕಾಗಿಲ್ಲ. ನಾನು ಏನು ಹೇಳ್ತೀನೋ ಅದನ್ನು ಮೊದಲು ಸರಿಯಾಗಿ ಕೇಳಿಸ್ಕೊ. ನಿನ್ನ ಮದುವೆ ಸೆಟ್ ಆಗಿದೆ ಅಲ್ವಾ? ಹೌದು, ಯಾಕೆ ಹೇಳ್ತಾ ಇದ್ದೀರಾ? ಅಷ್ಟಕ್ಕೂ ನೀವು ಯಾರು? ನನಗೆ ಯಾಕೆ ಕಾಲ್ ಮಾಡಿದ್ದೀರಾ? ನನ್ನಿಂದ ನಿಮಗೆ ಏನಾಗಬೇಕಿತ್ತು? ಅವಾಗಲೇ ಹೇಳಿದೆ ಅಲ್ವಾ, ನಾನು ಯಾರು ಅಂತ ನಿಂಗೆ ಬೇಕಾಗಿಲ್ಲ. ನೀನು ಈ ಮದುವೆ ಮಾಡ್ಕೋಬಾರ್ದು ಅಷ್ಟೇ. ನಾನು ಮದುವೆ ಮಾಡ್ಕೋಬಾರ್ದು ಅಂತ ಹೇಳೋಕ್ಕೆ ನೀವ್ಯಾರು? ನಾನು ಈ ಮದುವೆ ಮಾಡೇ ಮಾಡ್ಕೋತೀನಿ. ನೋಡು, ನೀನು ಈ ಮದುವೆ ಮಾಡ್ಕೊಂಡ್ರೆ ಯಾವತ್ತೂ ಖುಷಿಯಾಗಿರಲ್ಲ. ಮದುವೆ ಆಗೋದ್ರ ಬದಲು ನನ್ನ ಮಾತು ಕೇಳಿದೆ ಸುಖವಾಗಿರ್ತೀಯ, ಇಲ್ಲಾಂದ್ರೆ ಬೀದಿಗೆ ಬರ್ತೀಯ. ಮೊದಲು ಅದನ್ನು ತಿಳ್ಕೊ. ಅವನ ಹತ್ರ ದುಡ್ಡಿದೆ ಅಂತ ಅವನನ್ನು ಮದುವೆ ಆಗ್ತಾ ಇದೆಯಾ? ಅದು ನಿನ್ನ ಭ್ರಮೆ. ಅವನು ನಿನ್ನತ್ರ ಹೇಳ್ಕೊಂಡಿರ್ತೆಲ್ಲ ಸುಳ್ಳು. ಅವನನ್ನು ಮದುವೆ ಆದ್ರೆ ನೀನು ಚೆನ್ನಾಗಿರಲ್ಲ. ಅದರ ಬದಲಾಗಿ ನಾನು ನಿನಗೆ ದುಡ್ಡು ಕೊಡ್ತೀನಿ. ಈ ಮದುವೆ ಬೇಡ ಅಂತ ಹೇಳಿ ನಿಲ್ಲಿಸ್ಬಿಡು. ನಾನು ಅವನ ದುಡ್ಡು ನೋಡಿ ಅವನನ್ನು ಇಷ್ಟಪಟ್ಟಿಲ್ಲ, ಅವನ ಗುಣ ನೋಡಿ ಅವನನ್ನು ಇಷ್ಟಪಟ್ಟಿದ್ದು. ಸೊ ನಿಮ್ಮ ದುಡ್ಡು ನೀವೇ ಇಟ್ಕೊಳ್ಳಿ. ಒಂದು ಕೋಟಿ ಕೊಡ್ತೀನಿ, ನೀನು ನಿನ್ನ ಅಪ್ಪ ಅಮ್ಮನ ಜೊತೆ ಸುಖವಾಗಿರ್ಬೋದು. ಅದರ ಬದಲಾಗಿ ಮದುವೆ ನಿಲ್ಲಿಸ್ಬಿಡು. ನಿಮ್ಗೆ ಒಂದು ಕೋಟಿ ಯಾರಿಗ್ರಿ ಬೇಕು? ನೀವೇ ಇಟ್ಕೊಳ್ಳಿ. ನನಗೆ ಅಭಿ ಬೇಕು, ನಾನು ಅವನ ಜೊತೆನೇ ಮದುವೆ ಆಗೋದು. ದುಡ್ಡು ಅಂತೆ ದುಡ್ಡು. ಸ್ವಾಭಿಮಾನ ಇರೋ ನನಗೇನೆ ದುಡ್ಡಿನ ಆಮಿಷ ಒಡ್ಡಕ್ಕೆ ನೋಡ್ತಾ ಇದ್ದಾರೆ. ನಾನು ಅವನನ್ನೇ ಮದುವೆ ಆಗೋದು, ಅದೇನು ಮಾಡ್ಕೋತೀರೋ ಮಾಡ್ಕೊಳ್ಳಿ ಹೋಗಿ ಅಂತ ಕೋಪದಿಂದ ಹೇಳಿ ಕಾಲ್ ಕಟ್ ಮಾಡಿಬಿಟ್ಟಳು. ಅವಳು ಕಾಲ್ ಕಟ್ ಮಾಡಿದ್ದರಿಂದ ಚಂದ್ರಕಲಾರವರಿಗೆ ತುಂಬಾನೇ ಕೋಪ ಬಂದ್ಬಿಟ್ಟಿತ್ತು. ಕೋಪದಿಂದ ಮೊಬೈಲನ್ನು ನೆಲಕ್ಕೆ ಎಸೆದರು. ನೆಲದಲ್ಲಿ ತುಂಡಾಗಿ ಬಿದ್ದಿದ್ದ ಮೊಬೈಲನ್ನು ತೆಗೆದ ಅನ್ಮೋಲ್, ಏನಾಯ್ತು ಮಾಮ್, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಳ್ತಾ ಇದ್ದೀರಾ? ಏನಂದ್ಲ ಅವಳು? ಒಂದು ಕ್ಷಣದ ಕೋಪದಿಂದ ಮೊಬೈಲ್ ಒಡೆದು ಹೋಯ್ತು ನೋಡಿ. ಮೊಬೈಲ್ ಒಡೆದು ಹೋದರೆ ಇನ್ನೊಂದು ಮೊಬೈಲ್ ತಗೋಬೋದು, ಆದರೆ ಸೋ ಕಾಲ್ಡ್ ಮಿಡಲ್ ಕ್ಲಾಸ್ ಹುಡುಗಿ ನನ್ನ ಪ್ರಪೋಸಲನ್ನು ರಿಜೆಕ್ಟ್ ಮಾಡಿಬಿಟ್ಲು. ಎಷ್ಟು ಧೈರ್ಯ ಇರಬೇಕು ಅವಳಿಗೆ ನನ್ನ ಹತ್ರನೇ ಈ ರೀತಿ ಮಾತಾಡೋಕ್ಕೆ.
ಏನಂದ್ಲು ಮಾಮವಳು? ಸ್ವಾಭಿಮಾನ ಇರೋ ಹುಡುಗಿ ಅಂತೆ, ಅವಳಿಗೆ ದುಡ್ಡಿಗಿಂತ ಬಿಕನಸಿನ ಮುಖ್ಯ ಅಂತೆ. ಅದೇನು ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ ಹೋಗಿ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಟ್ಲು. ಅವಳನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಕಣೋ. ಅವಳೇನಾದ್ರೂ ಈ ಮನೆಗೆ ಮದುವೆಯಾಗಿ ಬಂದರೆ ನಮಗೆ ಉಳಿಗಾಲ ಇಲ್ಲ. ಮಾತಾಡೋ ದಾಟಿಯಲ್ಲಿ ಗೊತ್ತಾಗುತ್ತೆ ಅವಳು ಎಂಥವಳು ಅಂತ. ಈ ಮದುವೆ ನಿಲ್ಲಿಸಲು ಬೇರೆ ಏನಾದರೂ ದಾರಿ ಹುಡುಕ್ಬೇಕು. ಬೇರೆ ಯಾವ ದಾರಿ ಇದೆ ಅಮ್ಮ? ಎಲ್ಲ ದಾರಿ ಮುಚ್ಚಿ ಹೋಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಒಂದು ದಾರಿ ಇದೆ, ಆ ದಾರಿಯಲ್ಲಿ ಹೋಗೋದು ಸ್ವಲ್ಪ ಕಷ್ಟ, ಆದರೆ ನಾವು ಪ್ರಯತ್ನ ಪಡ್ತಾನೆ ಇರಬೇಕು. ನಾವೇನಾದರೂ ಆ ದಾರಿಯಲ್ಲಿ ಹೋಗಿ ಸಕ್ಸಸ್ ಆದರೆ ಅಬ್ಬಿ ಮದುವೆ ಖಂಡಿತ ನಿಲ್ಲುತ್ತೆ. ಯಾವ ದಾರಿ ಮಾಮ್? ನನಗೂ ಕೂಡ ಹೇಳಿ. ಈಗಲೇ ಹೇಳಲ್ಲ, ಮಾಡಿ ತೋರಿಸ್ತೀನಿ ಅಂತ ಹೇಳಿ ಜೋರಾಗಿ ನಗತೊಡಗಿದರು. ಅನ್ಮೋಲ್ನಿಗೆ ಅವರು ಯಾಕೆ ನಗುತ್ತಿದ್ದಾರೆ ಅಂತ ತಿಳಿಯದೆ ಹೋಯಿತು. ತನಗೆ ಕಾಲ್ ಮಾಡಿದವರು ಯಾರು ಅಂತ ಐಶ್ವರ್ಯ ಯೋಚನೆ ಮಾಡತೊಡಗಿದಳು. ಯಾರು ಕಾಲ್ ಮಾಡಿದ್ದು? ಇವ್ರು ಯಾಕೆ ನನ್ನ ಮತ್ತು ಅಭಿಯ ಮಧ್ಯೆ ನಿಲ್ಲಿಸೋಕೆ ಟ್ರೈ ಮಾಡ್ತಾ ಇದ್ದಾರೆ? ಈ ವಿಷಯನ ನಾನು ಅಭಿಗೆ ಹೇಳಲ ಬೇಡವಾ? ಬೇಡ ಬೇಡ, ಅವನಿಗೇನಾದ್ರೂ ಗೊತ್ತಾದ್ರೆ ಅವ್ನು ಟೆನ್ಷನ್ ಮಾಡ್ಕೋತಾನೆ. ಒಂದ್ಸಲ ಮದುವೆ ಆಗಲಿ, ಆಗಲೇ ಎಲ್ಲ ವಿಷಯ ಹೇಳ್ಬಿಡ್ತೀನಿ ಅಂತ ಅಂದುಕೊಳ್ಳುತ್ತಿರುವಾಗ ಅವಳಿಗೆ ಮತ್ತೊಂದು ಅನ್ನೋನ್ ನಂಬರಿಂದ ಕಾಲ್ ಬಂದಿತ್ತು. ಕಾಲ್ ರಿಸೀವ್ ಮಾಡಿದ ಅವಳು, ಹಲೋ, ಯಾರು? ನಾನು ನಿನ್ನ ಫ್ಯೂಚರ್ ಗಂಡನ ಮಾಜಿ ಲವ್ವರ್. ಏನು ತಮಾಷೆ ಮಾಡ್ತಾ ಇದೆಯಾ? ನೀನು ಹೇಳ್ಬಿಟ್ರೆ ನಾನು ಅದನ್ನು ನಂಬಬೇಕಾ? ನಿನ್ನ ಜೊತೆ ಎಷ್ಟೇ ಗ್ಯಾಂಗ್ಗಳು ಬಂದು ಹೇಳಿದ್ರು ಕೂಡ ನಾನು ಅಭಿಯನ್ ಮ ಅಭಿಯನ್ನೇ ಮದುವೆ ಆಗೋದು. ಈಗ ಸುಮ್ಮನೆ ಮುಚ್ಕೊಂಡು ಕಾಲ್ ಕಟ್ ಮಾಡು. ಹಲೋ ಹಲೋ, ವೇಟ್ ಬೇಬಿ, ಯಾಕಿಷ್ಟ ಅವಸರ? ನನ್ನ ಮಾತು ಇನ್ನು ಪೂರ್ತಿಯಾಗಲಿ, ಆಗಲೇ ಕಾಲ್ ಕಟ್ ಮಾಡಿಬಿಟ್ರೆ ಹೇಗೆ ಅಂತ ಅವಳು ಹೇಳುತ್ತಿರುವಾಗ ಐಶ್ವರ್ಯಳಿಗೆ ಕೋಪ ಬರತೊಡಗಿತು. ಕೋಪವನ್ನು ಕಂಟ್ರೋಲ್ ಮಾಡಿ ಅವಳ ಮಾತನ್ನು ಆಲಿಸಿದಳು. ನೋಡು, ಅವನಿಗೂ ನನಗೂ ಅಫೇರ್ ಇದೆ. ಈಗ ಅವನು ನನ್ನಿಂದ ದೂರ ಇರ್ಬೋದು, ಆದರೆ ಅವನು ಯಾವತ್ತಿದ್ರೂ ನನ್ನ ನನ್ನನ್ನು ಪ್ರೀತಿ ಮಾಡೋದು. ನನ್ನ ಮೇಲಿನ ಕೋಪಕ್ಕೆ ನಿನ್ನನ್ನು ಮದುವೆ ಆಗಲು ಹೊರಟಿದ್ದಾನೆ. ಮದುವೆ ಮಾಡ್ಕೊಂಡು ಪಶ್ಚಾತ್ತಾಪ ಪಡಬೇಡ. ನಾನು ಮತ್ತು ನೀನು ಇಬ್ಬರೇ ಅಲ್ಲ ಅವನ ಲಿಸ್ಟಲ್ಲಿರೋದು. ಅವನು ತುಂಬ ಜನರಿಗೆ ಮೋಸ ಮಾಡಿದ್ದಾನೆ. ಹುಡುಗಿರನ್ನು ಲವ್ ಮಾಡಿ ಅವ್ರ ಜೊತೆ ಫ್ಲರ್ಟ್ ಮಾಡೋದೇ ಅವನ ಕೆಲಸ. ಅವನ ಹತ್ರ ದುಡ್ಡಿದೆ ಅಂತ ಅವನನ್ನು ಮದುವೆ ಆದರೆ ನಿನ್ನ ಲೈಫ್ ಹಾಳಾಗಿ ಹೋಗುತ್ತೆ. ನೀನು ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ, ಈ ಮದುವೆ ಆಗಬೇಡ. ನೀನು ಮದುವೆ ಆಗದಿದ್ದರೆ ನಿನಗೆ ಒಳ್ಳೇದು. ಏ ಮುಚ್ಚೆ ಬಾಯಿ, ಅಭಿ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು. ನಿನ್ನ ಹತ್ರ ಕೇಳಿ ತಿಳಿದುಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಅವನನ್ನೇ ಮದುವೆ ಆಗ್ತೀನಿ. ನಿನ್ನ ಕೈಲಿ ಏನು ಮಾಡ್ಕೊಳ್ಳೋಕ್ಕಾಗುತ್ತೆ ಮಾಡ್ಕೊ ಹೋಗು. ನಿಮಗೆಲ್ಲ ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಾನು ಅವನನ್ನು ಮದುವೆ ಆಗ್ತೀನಿ. ನಿಮ್ಮಿಂದ ಏನೂ ಮಾಡೋಕ್ಕಾಗಲ್ಲ. ನಮ್ಮಿಬ್ಬರ ಮದುವೆ ನಡೆದೇ ನಡೀತೆ. ಅದೇನು ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೀರೋ ಮಾಡ್ಕೊಳ್ಳಿ ಅಂತ ಹೇಳಿ ಕಾಲ್ ಕಟ್ ಮಾಡಿದಳು.
ಯಾರು ಇವರೆಲ್ಲ? ಯಾಕೆ ನನಗೆ ಕಾಲ್ ಮಾಡಿ ಮದುವೆ ಆಗಬೇಡ ಅಂತ ಹೇಳ್ತಾ ಇದ್ದಾರೆ? ಇವರೆಲ್ಲ ಹೇಳ್ತಾ ಇರೋದು ನಿಜಾನಾ? ಒಂದೂ ಗೊತ್ತಾಗ್ತಿಲ್ಲ ಏನು ಮಾಡ್ಬೇಕಂತ. ಮನೆಯವ್ರಿಗೆಲ್ಲ ವಿಷಯ ಹೇಳ. ಅಪ್ಪ ಅಮ್ಮನಿಗೆ ಹೇಳಿದ್ರೆ ತುಂಬ ನೊಂದ್ಕೊಂಡ್ಬಿಡ್ತಾಳೆ. ಇದೆಲ್ಲ ಅಭಿ ಮನೆಯವ್ರ ಕಿತಾಪತಿ ಇರಬೇಕು. ಅವ್ನು ಪ್ರೀತಿಸಿದ ಹುಡುಗಿಯನ್ನು ಅವನ ತಮ್ಮ ಮದುವೆ ಆಗಿದ್ದ ಅಂದರೆ ಅವ್ರ ಮನೆಯವರು ಏನಾದರೂ ಕಿತಾಪತಿ ಮಾಡಿ ಮದುವೆ ನಿಲ್ಲಿಸಕ್ಕೆ ಹೊರಟಿರ್ಬೋದು. ಎಷ್ಟಾದ್ರೂ ಅವರೆಲ್ಲ ಅಭಿ ಸ್ವಂತದವರು ಅಲ್ಲ ಅಲ್ವಾ? ಆಸ್ತಿಗೋಸ್ಕರ ಇದೆಲ್ಲ ಮಾಡ್ತಾ ಇರ್ಬೋದು. ಈಗ ಇದನ್ನೆಲ್ಲ ಯಾರಿಗೆ ಹೇಳ್ಬಾರ್ದು. ಒಂದ್ಸಲ ಮದುವೆ ಆಗಲಿ, ಆಮೇಲೆ ಇವ್ರನ್ನೆಲ್ಲ ಹೇಗೆ ದಾರಿಗೆ ತರಬೇಕಂತ ನನಗೆ ಚೆನ್ನಾಗೇ ಗೊತ್ತು ಅಂತ ಅಂದುಕೊಂಡು ವಿಷಯನ ಯಾರಿಗೂ ಹೇಳದೆ ಸುಮ್ಮನಾದಳು. ಇತ್ತ ಅಂಕಿತ ಕೋಪದಿಂದ ಆ ಕಡೆ ಈ ಕಡೆ ಹೋಗುತ್ತಿದ್ದಳು. ಅಭಿಯ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಹೇಳಿದ್ರು ಕೂಡ ಅವನನ್ನೇ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಈ ಮದುವೆ ಆಗದಂತೆ ಹೇಗೆ ತಡೆಯೋದು? ಏನಾದರೂ ಮಾಡಲೇಬೇಕು. ಒಂದು ಪ್ಲಾನ್ ಫೇಲ್ ಆದರೆ ಏನಂತೆ, ಮದುವೆ ಒಳಗೆ ಇನ್ನೊಂದು ಪ್ಲಾನ್ ಮಾಡಿ ಮದುವೆ ನಿಲ್ಲಿಸಬೇಕು ಅಂತ ಹೇಳುತ್ತಾ ಮದುವೆ ನಿಲ್ಲಿಸಲು ಪ್ಲಾನ್ ಹಾಕತೊಡಗಿದಳು. ದಿನಗಳು ಉರುಳಿದವು. ಮದುವೆಗೆ ಇನ್ನು ಒಂದೇ ದಿನ ಬಾಕಿತ್ತು. ಅಭಿ ತುಂಬ ಖುಷಿಯಾಗಿದ್ದನು. ಮೊಬೈಲ್ ತೆಗೆದು ಮೊಬೈಲಲ್ಲಿದ್ದ ಅವಳ ಫೋಟೋವನ್ನೇ ನೋಡತೊಡಗಿದನು. ಅವಳ ನೆನಪು ಅತಿಯಾದಾಗ ಅವಳಿಗೆ ಕಾಲ್ ಮಾಡಿದನು. ಅವನ ಕಾಲ್ ಬಂದಿದ್ದನ್ನು ನೋಡಿ ಖುಷಿಗೊಂಡ ಐಶ್ವರ್ಯ ಕೂಡಲೇ ಕಾಲ್ ರಿಸೀವ್ ಮಾಡಿದಳು. ಹಲೋ ಚೋಟ್ ಮೆಣಸಿನ್ಕಾಯಿ, ಏನು ಮಾಡ್ತಾ ಇದೆಯಾ? ಚೋಟ್ ಮೆಣಸಿನ್ಕಾಯಿ ಅಂತ ಕರಿಬೇಡ ಅಂತ ಎಷ್ಟು ಸಲ ಹೇಳಿದೆ ನಿನಗೆ, ಅದು ನೀನು ನನ್ನ ಮಾತನ್ನು ಕೇಳೋದೇ ಇಲ್ಲ ಅಂತೀಯ? ಒಂದ್ಸಲ ಮದುವೆ ಆಗಲಿ, ಆಮೇಲೆ ಈ ಚೋಟ್ ಮೆಣಸಿನ್ಕಾಯಿ ಎಷ್ಟು ಖಾರ ಅಂತ ನಿನಗೆ ತೋರಿಸ್ತೀನಿ. ನನಗೆ ನಿನ್ನ ಚೋಟ್ ಮೆಣಸಿನ್ಕಾಯಿ ಅಂದ್ರೇ ಖುಷಿ ಆಗೋದು ಐಶು. ನಿನಗೆ ಇಷ್ಟ ಇಲ್ಲ ಅಂದರೆ ಬೇಡ ಬಿಡು, ಇನ್ಮೇಲೆ ಕರೆಯಲ್ಲ. ಸರಿ, ನಿನಗೆ ಇಷ್ಟ ಆದರೆ ಹಾಗೇನೆ ಕರಿ, ಆದರೆ ಬೇಜಾರು ಮಾಡ್ಕೋಬೇಡ. ಇವತ್ತು ಒಂದಿನ, ನಾಳೆ ನಮ್ಮಿಬ್ಬರ ಮದುವೆ. ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಎಲ್ಲರೂ ಬಂದು ನನ್ನ ನೋಡೋರು, ಹುಡುಗಿ ಕುಳ್ಳಗಿದ್ದಲ್ಲ ಅಂತ ಅವಮಾನಿಸಿ ಹೋಗೋರು. ಆಗ ನನಗೆ ಎಷ್ಟು ಬೇಜಾರಾಗ್ತಾಯಿತ್ತು ಗೊತ್ತಾ? ಆದರೆ ನೀನು ಮಾತ್ರ ನಾನು ಕುಳ್ಳಗಿದ್ರು ನಾನು ಇಷ್ಟಪಟ್ಟೆ. ನಿನ್ನ ಖುಷಿಗೋಸ್ಕರ ನಾನು ಏನು ಬೇಕಾದ್ರೂ ಮಾಡ್ತೀನಿ. ನಿನಗೆ ಹೇಗೆ ಇಷ್ಟ ಆಗುತ್ತೋ ಹಾಗೇನೆ ಕರಿ. ಐಶು, ನಿನ್ನನ್ನು ರಿಜೆಕ್ಟ್ ಮಾಡಿದ್ರಲ್ವಾ, ಅವರೆಲ್ಲ ಒಳ್ಳೇದೇ ಮಾಡಿದ್ದಾರೆ. ಅವರೆಲ್ಲ ರಿಜೆಕ್ಟ್ ಮಾಡಿರಲಿಲ್ಲ ಅಂದರೆ ನೀನು ನನಗೆ ಸಿಗ್ತಾ ಇರಲಿಲ್ಲ. ನಾಳೆ ನಮ್ಮಿಬ್ಬರ ಮದುವೆ ಕೂಡ ಆಗ್ತಾ ಇರಲಿಲ್ಲ. ಈ ವಿಷಯದಲ್ಲಿ ನಾನು ಅವ್ರಿಗೆಲ್ಲ thanks ಹೇಳಬೇಕು. ನೀನು ಯಾಕೆ ಅವ್ರಿಗೆಲ್ಲ thanks ಹೇಳಬೇಕು? ಅವರೆಲ್ಲ ನಿನ್ನ ಕಾಲಿನ ಧೂಳಿಗೂ ಸಮಾನ ಇಲ್ಲ. ಅಭಿ, ನಮ್ಮ ಮದುವೆ ಆಗುತ್ತೆ ಅಲ್ವಾ? ಯಾಕೆ ಕೇಳ್ತಾ ಇದೀಯ ಐಶು? ನಾಳೆ ನಮ್ಮಿಬ್ಬರ ಮದುವೆ ಇಟ್ಕೊಂಡು ಇವತ್ತು ಈ ರೀತಿ ಮಾತಾಡ್ತೀಯಲ್ಲ, ಯಾಕೆ, ಏನಾಯಿತು?
ಏನೋ ಕೆಟ್ಟ ಕನಸುಗಳು, ಕೆಟ್ಟದಾಗುತ್ತೆ ಅಂತ ಅನುಭವ ಆಗ್ತಾ ಇದೆ. ಏನು ಕೆಟ್ಟದಾಗಲ್ಲ, ದೇವರು ನೆನೆಸ್ಕೊ, ಎಲ್ಲ ಒಳ್ಳೇದಾಗುತ್ತೆ. ನಿನಗೆ ಯಾರಾದರೂ ಆಗದವ್ರು ಇದ್ದಾರಾ ಅಭಿ? ಯಾಕೆ ಏನೇನೋ ವಿಚಿತ್ರವಾಗಿ ಪ್ರಶ್ನೆ ಮಾಡ್ತೀಯಾ ಅಂತ ಅವನು ಹೇಳಿದಾಗ ವಿಧಿ ಇಲ್ಲದೆ ಐಶ್ವರ್ಯ ನಡೆದ ವಿಷಯವನ್ನೆಲ್ಲ ಅವನಿಗೆ ತಿಳಿಸಿದಳು. ಈ ವಿಷಯ ನನಗೆ ಮೊದಲೇ ಯಾಕೆ ಹೇಳಿಲ್ಲ ಐಶು? ಮೊದಲೇ ಹೇಳಿದ್ರೆ ನಿನ್ನೆಲ್ಲ ಟೆನ್ಷನ್ ಮಾಡ್ಕೋತೀಯ ಅಂತ ಅಂದ್ಕೊಂಡು ಹೇಳಿಲ್ಲ. ಇದರಲ್ಲಿ ಟೆನ್ಷನ್ ಮಾಡ್ಕೊಳ್ಳೋದು ಏನು ಬಂತು? ಕೈಯಲ್ಲಿ ಆಗದವರು ಇದೆಲ್ಲ ಮಾತಾಡ್ತಾ ಮಾಡ್ತಾ ಇದ್ದಾರಷ್ಟೇ. ಇದನ್ನೆಲ್ಲ ಯಾರು ಮಾಡ್ತಾ ಇದ್ದಾರಂತ ನನಗೆ ಚೆನ್ನಾಗೇ ಗೊತ್ತು. ಈ ಸಲ ಮಾತ್ರ ನನ್ನ ಲೈಫಲ್ಲಿ ಇಂಟರ್ಫಿಯರ್ ಆಗೋಕ್ಕೆ ಅವ್ರನ್ನ ಬಿಡಲ್ಲ ಅಂತ ಹೇಳುತ್ತಾ ಒಂದ್ಸಲ ತನ್ನ ಚಿಕ್ಕಮ್ಮ ಮತ್ತು ಅನ್ಮೋಲನನ್ನು ನೆನಪು ಮಾಡಿಕೊಂಡನು. ನೋಡು ಐಶು, ನೀನು ಇದ್ರ ಬಗ್ಗೆ ಎಲ್ಲ ಟೆನ್ಷನ್ ಮಾಡ್ಕೋಬೇಡ, ನಾನಿದ್ದೀನಲ್ವಾ, ನಾನೆಲ್ಲ ನೋಡ್ಕೋತೀನಿ. ನಮ್ಮ ಮದುವೆ ನಾಳೆನಾಗುತ್ತೆ. ನಿನ್ನ ಮದುವೆ ಫಂಕ್ಷನ್ ಪ್ರತಿ ಕ್ಷಣವೂ ಎಂಜಾಯ್ ಮಾಡು, ಗೊತ್ತಾಯ್ತಾ ಅಂತ ಹೇಳಿ ಕಾಲ್ ಕಟ್ ಮಾಡಿದನು. ನನಗೆ ಗೊತ್ತು ಈ ಕೆಲಸ ನಿಮ್ಮಿಬ್ ನಿಮ್ಮಿಬ್ಬರದ್ದೇ ಅಂತ. ಅಂಕಿತಾಳನ್ನು ನನ್ನಿಂದ ದೂರ ಮಾಡಿದಾಗೆ ಇವಳನ್ನು ಕೂಡ ದೂರ ಮಾಡೋಕ್ಕೆ ಹೊರಟಿದ್ದೀರಾ? ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಅಂಕಿತಾಳ ಥರ ಇವಳು ದುಡ್ಡಿಗೆ ಆಸೆ ಪಡುವಳಲ್ಲ. ನಾಳೆನೇ ನಮ್ಮಿಬ್ಬರ ಮದುವೆ ನಡೆಯುತ್ತೆ ಅಂತ ಅಂದುಕೊಳ್ಳುತ್ತಾ ಮದುವೆಯ ತಯಾರಿಯಲ್ಲಿ ತೊಡಗಿದನು. ಇತ್ತ ಧನ್ರಾಜ್ರವರು ತನ್ನ ವಕೀಲರಿಗೆ ಕಾಲ್ ಮಾಡಿ, ನೀಲೇಶ್, ನಾನು ಹೇಳಿದ ಕೆಲಸ ಆಯ್ತಾ? ಹಾಂ ಸರ್, ನಿಮ್ಮ ಸೈನ್ ಒಂದು ಬಾಕಿದೆ, ನೀವೀಗಲೇ ಬಂದು ಸೈನ್ ಮಾಡಿಬಿಡಿ. ಸರಿ ಬರ್ತೀನಿ, ಆದರೆ ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು, ಸೀಕ್ರೆಟ್ ಆಗಿರಬೇಕು. ಆಯಿತು ಸರ್, ಯಾರಿಗೂ ಗೊತ್ತಾಗಲ್ಲ, ಗೊತ್ತಾಗದಾಗೆ ನಾನು ನೋಡ್ಕೋತೀನಿ. ಸರಿ, ನಾನು ಈಗಲೇ ಬಂದೆ ಅಂತ ಹೇಳಿ ಧನ್ರಾಜ್ರವರು ಲಾಯರ್ ಆಫೀಸಿಗೆ ಹೋದರು. ಮನೆಯಲ್ಲಿ ಮದುವೆಯೇ ಸಂಭ್ರಮ ಸಡಗರ. ಅಭಿ ರೆಡಿಯಾಗುತ್ತಿದ್ದನು. ಇತ್ತ ಐಶ್ವರ್ಯ ರೆಡಿಯಾದ ಮೇಲೆ ಎಲ್ಲರೂ ಮದುವೆ ಮಂಟಪಕ್ಕೆ ಹೊರಡಲು ರೆಡಿಯಾದರು. ಐಶ್ವರ್ಯಳ ಜೊತೆ ಚಿತ್ರ ಕೂಡ ಇದ್ದಳು. ಕಾರಿನಲ್ಲಿ ಐಶ್ವರ್ಯ, ಅವಳ ತಂದೆ ತಾಯಿ ಮತ್ತು ಚಿತ್ರ ಎಲ್ಲರೂ ಮದುವೆ ಮಂಟಪಕ್ಕೆ ಹೋಗುತ್ತಿದ್ದರು. ಅಷ್ಟರಲ್ಲಿ ಅವರ ಕಾರಿಗೆ ಇನ್ನೊಂದು ಕಾರು ಅಡ್ಡ ಬಂದು ನಿಂತಿತು. ಕಾರು ಯಾರದ್ದು ಅಂತ ಯೋಚನೆ ಮಾಡುವಷ್ಟರಲ್ಲಿ ಕಾರಿನಲ್ಲಿದ್ದವರು ಬಂದೂಕು ತೋರಿಸಿ ಐಶ್ವರ್ಯಳನ್ನು ಕಿಡ್ನಾಪ್ ಮಾಡಿಕೊಂಡು ಹೋದರು. ಇದನ್ನು ನೋಡಿದ ಅವಳ ತಂದೆ ತಾಯಿ ಮತ್ತು ಚಿತ್ರಾಳಿಗೆ ಗಾಬರಿಯಾಗಿ ಏನು ಮಾಡಬೇಕೆಂದೇ ಗೊತ್ತಾಗಲಿಲ್ಲ. ಕತೆ ಮುಂದುವರಿಯದು. ಧನ್ರಾಜ್ರವರು ಲಾಯರ್ ಆಫೀಸಿಗೆ ಯಾಕೆ ಹೋದರು, ಐಶ್ವರ್ಯಳನ್ನು ಯಾರು ಕಿಡ್ನಾಪ್ ಮಾಡಿದರು ಹಾಗೂ ಐಶ್ವರ್ಯಳನ್ನು ಕಿಡ್ನಾಪ್ ಮಾಡಿದ್ದರಿಂದ ಅಭಿಯ ಮದುವೆ ನಿಂತು ಹೋಗುತ್ತಾ ಇಲ್ಲವೋ ಅನ್ನೋದನ್ನು ತಿಳಿಯಲು ಮುಂದಿನ ಸಂಚಿಕೆಯಾಗಿ ಕಾಯೋಣ. ಅಲ್ಲಿ ತನಕ ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.